ಜಗತ್ತಲ್ಲಿ ದೊಡ್ಡ ಕ್ರಾಂತಿ, ಅಮೆರಿಕ Russia ದೋಸ್ತಿ, ಶತ್ರು ಮಿತ್ರ, ಮಿತ್ರ ಶತ್ರು. ಏನ್ ಮಾಡ್ತಿದ್ದಾರೆ ಟ್ರಂಪ್? ಏನೂ ಆಗದ ದಶಕಗಳಿವೆ, ಆದರೆ ದಶಕಗಳೇ ಸಂಭವಿಸಿದ ವಾರಗಳೂ ಇವೆ. ಸ್ನೇಹಿತರೆ, ಇದು ಸೋವಿಯತ್ ಒಕ್ಕೂಟವನ್ನು ಹುಟ್ಟುಹಾಕಿದ ರಷ್ಯನ್ ಕ್ರಾಂತಿಕಾರಿ ವ್ಲಾಡಿಮಿರ್ ಲೆನಿನ್ರ ಫೇಮಸ್ ಹೇಳಿಕೆ. ಕೆಲವೊಮ್ಮೆ ದಶಕಗಳಷ್ಟು ಬೆಳವಣಿಗೆ ಒಂದೇ ವಾರದಲ್ಲಿ ಆಗ್ಬಿಡುತ್ತೆ, ಕೆಲವೊಂದ್ಸಲ ಇಡೀ ದಶಕದಲ್ಲಿ ಏನೂ ಆಗಲ್ಲ ಅನ್ನೋದು ಇವರ ಮಾತಿನ ಅರ್ಥ. ಅಂತಹ ಕ್ಷಿಪ್ರ ಬೆಳವಣಿಗೆಯೊಂದಕ್ಕೀಗ ಜಗತ್ತು ಸಾಕ್ಷಿಯಾಗ್ತಾ ಇದೆ. ಅಧಿಕಾರಕ್ಕೇರಿದ ಕೇವಲ ಒಂದೇ ತಿಂಗಳಲ್ಲಿ ಟ್ರಂಪ್ ಇಡೀ ಜಗತ್ತಿನ Geopolitics ನ ದೋಸೆ ತಿರುವು ಹಾಕಿ ಉಲ್ಟಾ ಮಾಡ್ತಾರಲ್ಲ, ಆ ರೀತಿ ಉಲ್ಟಾ ಪಲ್ಟಾ ಮಾಡ್ತಾ ಇದ್ದಾರೆ. ದಶಕಗಳ ಕಾಲ ಅಮೆರಿಕದ ಬದ್ಧ ವೈರಿಯಾಗಿದ್ದ Russia ಗೆ ಬಾ ಶೇಕ್ ಹ್ಯಾಂಡ್ ಮಾಡು ಅಂತ ಕರೀತಾ ಇದ್ದಾರೆ. ಪುಟಿನ್ ಪ್ಲೀಸ್ ಕಮ್ ಫಾರ್ವರ್ಡ್ ಅಂತ. Ukraine ಬಿಟ್ಟು ಪುಟಿನ್ರನ್ನ ಅಪ್ಕೊಂಡಿದ್ದಾರೆ. ಹೊಸ World Order, ವಿಶ್ವ ನೀತಿಯನ್ನು ಹುಟ್ಟುಹಾಕಿದ್ದಾರೆ. ಹಾಗಿದ್ರೆ ಟ್ರಂಪ್ ಏನು ಮಾಡೋಕೆ ಹೊರಟಿದ್ದಾರೆ? ಟ್ರಂಪ್ರ ಈ ಹೊಸ World Order ಹೇಗಿರುತ್ತೆ? ಇದರಿಂದ ವಿಶ್ವದಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ? ಇದರಲ್ಲಿ ಭಾರತಕ್ಕೆ ಅಡ್ವಾಂಟೇಜಸ್ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಬಹುತೇಕ ಒಂದಿಡೀ ಶತಮಾನ ವಿಶ್ವ ಅಮೆರಿಕ ರೂಪಿಸಿದ ವರ್ಲ್ಡ್ ಆರ್ಡರ್ನ ಫಾಲೋ ಮಾಡ್ತಾ ಇತ್ತು. ಇದರಲ್ಲಿ ಅಮೆರಿಕ ಲೀಡ್ ಪ್ಲೇಯರ್ ಆಗಿತ್ತು. ಯುರೋಪ್ ಜೊತೆಗೆ ಗಾಢವಾದ ಸಂಬಂಧ ಹೊಂದಿತ್ತು. ಬ್ರಿಟನ್ ಅಂತೂ ನಮ್ಮದು ಅಮೆರಿಕದು ಗಂಡ ಹೆಂಡತಿ ಸಂಬಂಧ ಅಂತ ಹೇಳ್ತಾರೆ, ಮ್ಯಾರೇಜ್ ನಮ್ಮದು ಅಂತ ಹೇಳ್ತಾರೆ. ನಿಜವಾಗ್ಲೂ ಹಾಗೆ ಹೇಳೋದವರು. ನಿಮ್ಗೆ ಗೊತ್ತಿರೋ ಹಾಗೆ ಎರಡನೇ ಮಹಾಯುದ್ಧದ ನಂತರ ಯುರೋಪ್ ಅಕ್ಷರಶಃ ಸ್ಮಶಾನ ಆಯಿತು, ಏನೂ ಉಳಿದಿರಲಿಲ್ಲ. ಆದರೆ ಅಮೆರಿಕ ಮಾರ್ಷಲ್ ಪ್ಲಾನ್ ಮೂಲಕ ಸಾವಿರಾರು ಕೋಟಿ ರೂಪಾಯಿ ದುಡ್ಡನ್ನು ಹರಿಸಿ ಹರಿಸಿ ಯುರೋಪ್ ಆರ್ಥಿಕತೆ ಮತ್ತೆ ಎದ್ದು ನಿಲ್ಲೋಕೆ ಕಾರಣ ಆಯಿತು. ನೇಟೋದಂತಹ ಬಲಿಷ್ಠ ಮಿಲಿಟರಿ ಪಡೆ ಕಟ್ಟಿ ಯುರೋಪ್ಗೆ ರಕ್ಷಕನಾಗಿ ನಿಂತುಕೊಳ್ತು. ವ್ಯಾಪಾರ, ತಂತ್ರಜ್ಞಾನ, ಸಂಸ್ಕೃತಿ ಎಲ್ಲದರಲ್ಲೂ ಗಟ್ಟಿ ಮೈತ್ರಿಯಾಯಿತು. ಇದೇ ಹಂತದಲ್ಲಿ ಅಮೆರಿಕ, ಯುರೋಪ್ ಇಬ್ಬರೂ ಜೊತೆಗೂಡಿ ವಿಶ್ವಸಂಸ್ಥೆ, ವರ್ಲ್ಡ್ ಬ್ಯಾಂಕ್, WTOದಂತಹ ಜಾಗತಿಕ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಈ ಸಂಸ್ಥೆಗಳು ಪರ್ಫೆಕ್ಟ್ ಅಲ್ಲ ಅಂದರೂ ಕೂಡ ವಿಶ್ವದಲ್ಲಿ ಒಂದು ಮಟ್ಟಿಗೆ ಶಾಂತಿ, ಮುಕ್ತ ವ್ಯಾಪಾರ, ಲಿಬರಲ್ ಡೆಮಾಕ್ರಸಿ ನೆಲೆಸೋಕೆ ಕಾರಣ ಆಯಿತು. ಕಮ್ಯೂನಿಸಂ ಹೆಚ್ಚು ಹರಡದಂತೆ ಕಂಟ್ರೋಲ್ ಮಾಡಿದ್ರು. Russia, ಚೈನಾ, ಇರಾನ್ ಸೇರಿದಂತೆ ಅಮೆರಿಕದ ಶತ್ರುಗಳನ್ನು ಐಸೋಲೇಟ್ ಮಾಡಲಾಗ್ತಿತ್ತು. ಆದರೆ ಟ್ರಂಪ್ ಈಗ ಇದೆಲ್ಲವನ್ನ ಬ್ರೇಕ್ ಮಾಡಿ ಬಿಸಾಕ್ತಾ ಇದ್ದಾರೆ. ಯುರೋಪ್ ಅಮೆರಿಕ ಬ್ರೇಕಪ್, Ukraine ಅತಂತ್ರ, ಆಟ ಬದಲಿಸಿದ ಟ್ರಂಪ್. ಯುರೋಪ್ ಮೈತ್ರಿಯನ್ನ ಟ್ರಂಪ್ ಕಳಚ್ತಾ ಇದ್ದಾರೆ. ಯುರೋಪ್ ಸೆಕ್ಯೂರಿಟಿಗೆ ಅಮೆರಿಕ ಗ್ಯಾರಂಟಿ ಕೊಡಲ್ಲ, ನೀವೇ ನೋಡ್ಕೋಬೇಕು. GDPಲಿ ರಕ್ಷಣೆಗೆ ಜಾಸ್ತಿ ಖರ್ಚು ಮಾಡಿ, ಸ್ವಲ್ಪ ಏನು ಕಮ್ಮಿ ಖರ್ಚು ಮಾಡ್ತಾ ಇದ್ದೀರಾ, 2% GDPದಾದರೂ ನೀವು ಡಿಫೆನ್ಸಿಗೆ ಇಡಲೇಬೇಕು ಅಂತ ಯುರೋಪ್ಗೆ ನಿಮ್ಮದು ಬ್ಯಾಕನ್ನು ನೀವೇ ಕಾಯ್ಕೋಬೇಕು ಅಂತ ಈಗ ಟ್ರಂಪ್ ಹೇಳಿ ಆಗಿದೆ. JD ವಾನ್ಸ್ ಕೂಡ ಯುರೋಪ್ಗೆ ಹೋಗಿನೇ ಇದನ್ನು ಹೇಳಿ ಬಂದಿದ್ದಾರೆ, ಟ್ರಂಪ್ರ ಉಪಾಧ್ಯಕ್ಷ. ಇಲ್ಲ ಅಂದರೆ ನಾವು ನ್ಯಾಟೋಗೆ ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡಬೇಕು, ನಮ್ಮದು ಸೇನೆನಲ್ಲಿಟ್ಟು ನಿಮಗೆಲ್ಲ ರಕ್ಷಣೆ ಕೊಡಬೇಕು ಅಂದರೆ ಬಿಲ್ ಕಳಿಸ್ತೀನಿ, ವರ್ಷ ವರ್ಷ ಬಿಲ್ ಕಟ್ಟಿ ನಮ್ಮ ಸೇನೆದು ಅಂತ ಹೇಳಿದ್ದಾರೆ ಟ್ರಂಪ್. ನ್ಯಾಟೋ ಉಪಸ್ಥಿತಿಯನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ದಶಕಗಳ ವೈಷಮ್ಯ ಮುರಿದು Russia ಗೆ ಹತ್ರ ಆಗ್ತಾ ಇದ್ದಾರೆ. ಪುಟಿನ್ ಜೊತೆಗೆ 90 ನಿಮಿಷ ಮಾತನಾಡಿದ್ದಾರೆ. ಈಗ ಯುಕ್ರೇನನ್ನು ಸೇರಿಸ್ಕೊಳ್ದೇನೆ ಅವರನ್ನು ಬಿಟ್ಟು Ukraine ಕದನದ ಬಗ್ಗೆ ಸೌದಿಯಲ್ಲಿ ಅಮೆರಿಕ Russia ಮಾತುಕತೆ ನಡೆಸಿವೆ. ಯುರೋಪ್ ನಾಯಕರನ್ನು ಬಿಟ್ಕೊಂಡಿಲ್ಲ. ಮೀಟಿಂಗ್ ನಂತರ ಅಮೆರಿಕ Ukraine ನ್ಯಾಟೋದ ಭಾಗ ಆಗೋದು ಸಾಧ್ಯ ಇಲ್ಲ, ಶಾಂತಿ ಒಪ್ಪಂದಕ್ಕೆ ಮುಂದಾಗಬೇಕು, ಆದರೆ 2014ಕ್ಕೂ ಮುಂಚೆ ಇದ್ದ ಸಿಚುವೇಶನ್ಗೆ ವಾಪಸ್ಸಾಗೋದು ಅಸಾಧ್ಯ ಅಂತ ಹೇಳಿದೆ. ಕೆಲ ತಜ್ಞರ ಪ್ರಕಾರ ಈ ಡೀಲ್ನಿಂದ Ukraine ಕ್ರೈಮಿಯಾ ಅಲ್ಲದೆ 20% ಜಾಗವನ್ನು ಇನ್ನೂ ಕಳ್ಕೋಬೋದು ಅಂತ ಹೇಳಿದ್ದಾರೆ. ಇದಕ್ಕೆ ಜೆಲೆನ್ಸ್ಕಿ ಗುರ್ರ್ ಅಂತ ಇದ್ದಾರೆ. ಟ್ರಂಪ್ ನೀನೊಬ್ಬ ಸಕ್ಸಸ್ಫುಲ್ ಕಾಮಿಡಿಯನ್, ಎಲೆಕ್ಷನ್ನೇ ನಡೆಸದ ಡಿಕ್ಟೇಟರ್ ಅಂತ ಜೆಲೆನ್ಸ್ಕಿಯನ್ನ ಜರೆದಿದ್ದಾರೆ. ಟ್ರಂಪ್ ಜರೆದಿರೋದು ಸಕ್ಸಸ್ಫುಲ್ ಕಾಮಿಡಿಯನ್ ನೀನು, ಎಲೆಕ್ಷನ್ನೇ ನಡೆಸದೇ ಇರೋ ಡಿಕ್ಟೇಟರ್ ಅಂತ ಕರೆದಿದ್ದಾರೆ. ಅಲ್ಲದೆ ಯುಕ್ರೇನ್ದೇ ತಪ್ಪು, ಯುಕ್ರೇನೇ ಯುದ್ಧ ಶುರು ಮಾಡಬಾರ್ದಾಗಿತ್ತು ಅಂತ ಟ್ರಂಪ್ ಘೋಷಿಸಿಬಿಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಯುರೋಪ್ ನಾಯಕರು ಫ್ರಾನ್ಸ್ನಲ್ಲಿ ಪ್ರತ್ಯೇಕ ಮೀಟಿಂಗ್ ಮಾಡಿದ್ದಾರೆ. ಹೀಗೆ ಟ್ರಂಪ್ ಅಮೆರಿಕವನ್ನು ಯುರೋಪ್ನಿಂದ ದೂರ ಸರಿಸ್ತಾ ಇದ್ದಾರೆ. ಒಂಥರ ಟ್ರಂಪ್ಗೆ ಏನನ್ಸುತ್ತೆ ಗೊತ್ತಾ, ಈ ತಿಗಣೆಗಳೆಲ್ಲ ಇರ್ತಾವೆ ಗೊತ್ತಾ, ತಿಗಣೆ ಮಲೆನಾಡು ಕಡೆ ಹೋದರೆ ಈ ಉಣುಗು ಅಂತಾರೆ, ಆಮೇಲೆ ಈ ಇಂಬಳ ಅಂತಾರೆ, ಅವು ಕಚ್ಚಿಬಿಟ್ಟು ರಕ್ತ ಹೀರುತ್ತವೆ ಮನುಷ್ಯರದು. ಅದೇ ರೀತಿ ಸುಮಾರು ಪರಾವಲಂಬಿ ಜೀವಿಗಳು, ಪ್ಯಾರಾಸೈಟ್ಸ್ ನೀವು ನೋಡಿರ್ಬೋದು. ಯುರೋಪಿಯನ್ ರಾಷ್ಟ್ರಗಳನ್ನ ಟ್ರಂಪ್ ಹಂಗೆ ನೋಡ್ತಾ ಇದ್ದಾರೆ. ನಾವು ಕಷ್ಟಪಟ್ಟು ದುಡಿಬೇಕು, ನಮ್ಮ ಜನ ಟ್ಯಾಕ್ಸ್ ಕಟ್ಟಬೇಕು, ನಾವು ಈ ಯುರೋಪಿನ ಇವ್ರನ್ನೆಲ್ಲ ಸಾಕಬೇಕು, ಅವ್ರಿಗೆ ರಕ್ಷಣೆ ಕೊಡಬೇಕು, ಪ್ಯಾರಾಸೈಟ್ಗಳಿರು ಅನ್ನೋ ಥರದಲ್ಲಿ ಟ್ರಂಪ್ ಅವ್ರನ್ನ ತುಚ್ಛವಾಗಿ ನೋಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಸಂಸ್ಥೆ ಮತ್ತು ಒಪ್ಪಂದಗಳಿಂದ ಹೊರಗೆ ಹೋಗ್ತಾ ಇದ್ದಾರೆ. ಅದರ ನಡುವೆ ಇವ್ರನ್ನೆಲ್ಲ ಸಾಕೋದಲ್ಲದೆ ಯುರೋಪಿನ ಮಿತ್ರರನ್ನ ಈ ಅಂತಾರಾಷ್ಟ್ರೀಯ ಸಂಸ್ಥೆಗಳನ್ನು ಬೇರೆ ಸಾಕಬೇಕು, ನಮ್ಮ ಟ್ಯಾಕ್ಸ್ ಪೇಯರ್ ಮನಿ ಅಲ್ಲಿಗೆ ಯಾಕೆ ಹೋಗಬೇಕು, ಕ್ಯಾನ್ಸರ್ ಅಂತ ಹೊರಗೆ ಬರ್ತಾ ಇದ್ದಾರೆ. WHOದಿಂದ ಎಕ್ಸಿಟ್ ಆಗಿದೆ ಅಮೆರಿಕ. ಪ್ಯಾರಿಸ್ ಕ್ಲೈಮೇಟ್ ಒಪ್ಪಂದದಿಂದ ದೂರ ಸರಿದಿದ್ದಾರೆ. US aid ಮೂಲಕ ವಿಶ್ವಾದ್ಯಂತ ಅಮೆರಿಕ ಕೊಡ್ತಾ ಇದ್ದ ನೆರವಿಗೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. US ಏಡೇ ಕ್ಯಾನ್ಸಲ್ ಬಂದ್ ಅಂತ ಹೇಳಿದ್ದಾರೆ. ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿ ಮಿತ್ರ ರಾಷ್ಟ್ರಗಳ ಮೇಲೆ ವ್ಯಾಪಾರ ಯುದ್ಧವನ್ನ ಸಾರಿದ್ದಾರೆ. ಕ್ಯಾಪಿಟಲಿಸಂ, ಫ್ರೀ ಟ್ರೇಡ್ನ ಪ್ರತಿಪಾದಕ ಅಮೆರಿಕ ಪ್ರೊಟೆಕ್ಷನಿಸ್ಟ್ ಆಗುವಂತೆ ಮಾಡ್ತಾ ಇದ್ದಾರೆ. ಹೊಸ ವರ್ಲ್ಡ್ ಆರ್ಡರ್ನ ಸೃಷ್ಟಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಹೊಸ ವಿಶ್ವ ನೀತಿಯಲ್ಲಿ ಏನೇನಿದೆ? ಟ್ರಂಪ್ ಹೊಸ ನೀತಿ ಮುಖ್ಯವಾಗಿ ಅಮೆರಿಕ ಫಸ್ಟ್, ನಮ್ಮ ದೇಶದ ಉಸಾಬರಿ ನಮಗೆ ಸಾಕು ಅನ್ನೋ ಧೋರಣೆಗೆ ಟ್ರಂಪ್ ಹೋಗ್ತಾ ಇದ್ದಾರೆ. ಜಾಗತೀಕರಣದಿಂದ ರಾಷ್ಟ್ರೀಯವಾದಕ್ಕೆ, ನ್ಯಾಷನಲಿಸಂಗೆ ಶಿಫ್ಟ್ ಆಗ್ತಿದ್ದಾರೆ. ಟ್ರಾನ್ಸಾಕ್ಷನಲ್ Diplomacy ಅಂದರೆ ಮೈತ್ರಿ ಒಪ್ಪಂದ ಇನ್ಮೇಲೆ ಐಡಿಯಾಲಜಿ ಆಧಾರದ ಮೇಲೆ ಇರಲ್ಲ. ಐಡಿಯಾಲಜಿಗೆ ನಯಾ ಪೈಸೆ ಕಿಮ್ಮತ್ತಿಲ್ಲ.
ಕೇವಲ ವ್ಯಾಪಾರ, ದುಡ್ಡು, ಅಮೆರಿಕಾಗೆ ಏನು ಸಿಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಟ್ರಾನ್ಸಾಕ್ಷನಲ್ ಆಗಿರುತ್ತೆ ಅಂತ. ಜೊತೆಗೆ ಟ್ರಂಪ್ ಏಕಪಕ್ಷೀಯ ನಿರ್ಧಾರಗಳನ್ನು ತಗೊಳ್ತಾ ಇದ್ದಾರೆ. ಮುಂಚೆ ಅಮೆರಿಕ ತನ್ನ ಯುರೋಪ್ ಮಿತ್ರರೊಂದಿಗೆ ಮಾತಾಡಿ ನಿರ್ಧಾರ ಮಾಡ್ತಾ ಇತ್ತು. ಆದರೆ ಈಗ ಯುನಿಲ್ಯಾಟ್ರಲ್ ಡಿಸಿಷನ್ಸ್. Ukraine ಯುದ್ಧದ ಮೀಟಿಂಗ್ ಇದಕ್ಕೆ ಉದಾಹರಣೆ. ಯುರೋಪ್ನವ್ರನ್ನ ಸೇರಿಸ್ಕೊಳ್ದೇನೆ ಮಾಡಿದ್ದಾರೆ. ಮಲ್ಟಿಲ್ಯಾಟ್ರಲ್ ಅಲಯನ್ಸ್ಗಿಂತ ದ್ವಿಪಕ್ಷೀಯ ಸಂಬಂಧಗಳಿಗೆ ಹೆಚ್ಚು ಮಹತ್ವವನ್ನು ಕೊಡ್ತಾ ಇದ್ದಾರೆ. ಗ್ರೂಪ್ ಮಾಡ್ಕೊಂಡಿರಬೇಕು, ನಮ್ದೊಂದು ಗ್ರೂಪ್ ನಿಮ್ದೊಂದು ಗ್ರೂಪ್, ಹಂಗೇನಿಲ್ಲ ಟ್ರಂಪ್ಗೆ. ಬೇಕಾದ್ರೆ ಕಿಮ್ ಜಾಂಗ್ ಉನ್ ಜೊತೆಗೂ ಮೀಟಿಂಗ್ ಮಾಡಿಕೊಂಡು ಫ್ರೆಂಡ್ಶಿಪ್ ಮಾಡಿಕೊಂಡು ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟೋಕ್ಕೂ ರೆಡಿ ಇದ್ದಾರೆ ಟ್ರಂಪ್. ಆ ಥರದ ಕ್ಯಾಟಗರಿ ಟ್ರಂಪ್. ಪ್ಯೂರ್ ಬಿಸ್ನೆಸ್, ನೇರ ಅಮೆರಿಕದೊಂದಿಗೆ ಡೀಲ್ ಮಾಡ್ಕೊಳ್ಳಿ ಅಂತ ಎಲ್ಲರನ್ನೂ ಆಹ್ವಾನಿಸ್ತಾ ಇದ್ದಾರೆ ಅವರು. ಭಾರತಕ್ಕೆ ಏನು ಲಾಭ? ಭಾರತಕ್ಕೆ ಹೊಸ ವರ್ಲ್ಡ್ ಆರ್ಡರ್ನಿಂದ ಲಾಭನೇ ಇದೆ. ಈಗ Russia ಜೊತೆ ಅಮೆರಿಕ ಶಾಂತಿಗೆ ಮುಂದಾದರೆ ಅದರ ಬೆನಿಫಿಟ್ ಭಾರತಕ್ಕೆ ಸಿಗುತ್ತೆ. Ukraine ಯುದ್ಧ ಭಾರತಕ್ಕೆ ಕಬ್ಬಿಣದ ಕಡಲೆಯಾಗಿತ್ತು, ಯಾರ ಪರ ನಿಂತರೂ ಕಷ್ಟ ಆಗ್ತಾ ಇತ್ತು. ಈಗ ಯುದ್ಧ ನಿಂತರೆ ತೊಂದರೆ ಇರೋದಿಲ್ಲ. ಜೊತೆಗೆ ಇದರಿಂದ Russia ಮೇಲಿನ ಸ್ಯಾಂಕ್ಷನ್ಸ್ ಕೂಡ ತೆರವಾಗುತ್ತೆ. ಇದರಿಂದ ಭಾರತಕ್ಕೆ ಲಾಭನೇ ಆಗುತ್ತೆ. Russia ಜೊತೆ ಮಿಲಿಟರಿ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ಭಾರತ ಸಂಬಂಧವನ್ನು ಹೊಂದಿದೆ ಮುಂಚಿನಿಂದಲೂ ಕೂಡ. ಸ್ಯಾಂಕ್ಷನ್ನಿಂದ ಸಮಸ್ಯೆ ಆಗ್ತಾ ಇತ್ತು, ಅದೀಗ ಕಮ್ಮಿ ಆಗುತ್ತೆ. ಜೊತೆಗೆ Ukraine ನ ಮರುಸ್ಥಾಪನೆ ಮಾಡೋಕೆ ಭಾರತ ಇಂಟ್ರೆಸ್ಟ್ ತೋರಿಸ್ತಾ ಇದೆ. Ukraine ನೈಸರ್ಗಿಕ ಸಂಪತ್ತಲ್ಲಿ ಅತ್ಯಂತ ಶ್ರೀಮಂತ ರಾಷ್ಟ್ರ. ರಸಗೊಬ್ಬರ, ಸನ್ಫ್ಲವರ್ ಆಯಿಲ್ ಪೂರೈಕೆಯಲ್ಲೂ ಭಾರತಕ್ಕೆ ತುಂಬ ಇಂಪಾರ್ಟೆಂಟ್ Ukraine. ಹೀಗಾಗಿ ಭಾರತ Ukraine ನ ರೀಬಿಲ್ಡ್ ಮಾಡೋಕೆ ನೆರವಾಗಿ ಈ ಸಂಪನ್ಮೂಲಗಳನ್ನು ಬಳಸ್ಕೊಳ್ಬೋದು. ಅದೇ ರೀತಿ Ukraine ನಲ್ಲಿ ಈ ಹಿಂದೆ ಸೋವಿಯತ್ ಭಾಗ ಆಗಿದ್ದ ಕಾರಣದಿಂದ ಮಿಲಿಟರಿ ಇಂಡಸ್ಟ್ರಿಯಲ್ ಕಾಂಪ್ಲೆಕ್ಸ್ಗಳು ಚೆನ್ನಾಗಿದ್ದಾವೆ. ಇಂಜಿನ್ ಎಲ್ಲ ಮಾಡ್ತಾರೆ ಇವರು ಸಬ್ಮರೀನ್ಗೆ ಬೇಕಾಗಿರೋದು. ಅದು ಬಿಟ್ಟು ಕೂಡ ಸಾಕಷ್ಟು ಡಿಫೆನ್ಸ್ ಇಂಡಸ್ಟ್ರಿಯಲ್ ಕಾಂಪ್ಲೆಕ್ಸಸ್ ಇದ್ದಾವೆ Ukraine ನಲ್ಲಿ. ಸೊ ಆ ಟೈಸ್, ಮಿಲಿಟರಿ ಟೈಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಭಾರತಕ್ಕೆ Ukraine ಜೊತೆಗೆ. ಪಾಕಿಸ್ತಾನಕ್ಕೂ ಕೊಡ್ತಾರೆ ಡಿಫೆನ್ಸ್ ಎಕ್ವಿಪ್ಮೆಂಟ್ Ukraine ಅವರು, ತೀರಾ ಕಳಪೆ ಏನಿಲ್ಲ ಅವರು. ಅದೇ ರೀತಿ ಯುರೋಪ್ ತನ್ನ ಸೆಕ್ಯೂರಿಟಿ ಇಂಪ್ರೂವ್ ಮಾಡ್ಕೊಳ್ಳೋಕೆ ಮುಂದಾದರೆ ಅದರಲ್ಲೂ ಭಾರತಕ್ಕೆ ಲಾಭ ಇದೆ. ಈಗ ಆಲ್ರೆಡಿ ಯುರೋಪ್ ಒಕ್ಕೂಟದ ಅಧ್ಯಕ್ಷೆ ಉರ್ಸುಲಾ ಈ ವಾರ ಭಾರತಕ್ಕೆ ಬರ್ತಾ ಇದ್ದಾರೆ. ಈ ರೀತಿ ಯುದ್ಧ ನಿಂತರೆ ಇಡೀ ಜಗತ್ತಿಗೆ ಅನುಕೂಲ, ಎಲ್ಲೂ ಯುದ್ಧ ಆಗಬಾರ್ದು ಆ್ಯಕ್ಚುಲಿ, ಜಗತ್ತಿಗೆ ಅನುಕೂಲ, ಒಳ್ಳೆಯದು, ಭಾರತಕ್ಕೂ ಕೂಡ ಒಳ್ಳೆ ಅಡ್ವಾಂಟೇಜಸ್ ಇವೆ. ಆದರೆ ಚೈನಾ ಇಲ್ಲಿ ಐಸೋಲೇಟ್ ಆಗ್ಬೋದು. ಚೈನಾಗೆ ಏನು ಅನ್ನೋ ಪ್ರಶ್ನೆ ಬರುತ್ತಲ್ಲ. ಈಗ Russia ಮತ್ತು ಅಮೆರಿಕದ ನಡುವೆ ಸಾಕಷ್ಟು ದ್ವೇಷ ಇದ್ದ ಕಾರಣ ಚೀನಾ Russia ಹತ್ರ ಆಗಿದ್ವು. ಚೀನಾ ಮತ್ತು ಅಮೆರಿಕಾಗೂ ಆಗಲ್ವಲ್ಲ, ಸೊ ಅವರಿಬ್ಬರು ಒಂದಾಗ್ಬಿಟ್ಟಿದ್ರು Russia ಚೀನಾದವರು. ಅಮೆರಿಕಾಗೆ ಹೆಡ್ಡೇಕ್ ಜಾಸ್ತಿ ಆಗಿತ್ತು. ಈ ಚೀನಾದ ಈ ಆಕ್ರಮಣಕಾರಿ ಬಿಸ್ನೆಸ್ ಗ್ರೋತನ್ನು ಕೌಂಟರ್ ಮಾಡೋದಾ, ಇನ್ಫ್ಲುಯೆನ್ಸನ್ನು ಕೌಂಟರ್ ಮಾಡೋದಾ, ಈ ಪುಟಿನ್ ಮತ್ತು Russia ದ ಈ ಮಿಲಿಟರಿ ಉಪಟಳವನ್ನು ಕೌಂಟರ್ ಮಾಡೋದಾ ಅನ್ನೋ ಕನ್ಫ್ಯೂಷನ್ ಕ್ರಿಯೇಟ್ ಆಗಿತ್ತು. ಜೊತೆಗೆ ಅಮೆರಿಕ ಕೂಡ ಮುಂಚಿನಷ್ಟು ಬಲಿಷ್ಠವಾಗಿ ಉಳ್ಕೊಂಡಿಲ್ಲ. ಈಗ ಎರಡೆರಡು Russia ಮತ್ತು ಚೀನಾ ಒಟ್ಟಿಗೆ ಬಂದರೆ ಅವ್ರ ಜೊತೆ ಹೇಗಾಡ್ತಾ ಕೂರುವಷ್ಟು ತಾಳ್ಮೆನೂ ಅಮೆರಿಕಾಗಿಲ್ಲ, ಟ್ರಂಪ್ಗೆ ಆ ದರ್ದು ಕೂಡ ಇಲ್ಲ, ಅವ್ರಿಗೇನು ಅದರಲ್ಲೆಲ್ಲ ಆಸಕ್ತಿ ಇಲ್ಲ, ಏನಕ್ಕೆ ಅನ್ನೆಸೆಸರಿ ರಬ್ಬಿಂಗು ಅಂತ ಹೇಳ್ತಾರೆ ಅವರು. ಆ ರೀತಿ ಕ್ಯಾಟಗರಿ ಟ್ರಂಪ್. ಹಾಗಾಗಿ ಪುಟಿನ್ ಜೊತೆಗೆ ಚೆನ್ನಾಗಿ ಮಾಡ್ಕೊಂಡ್ಬಿಟ್ರೆ, Russia ಜೊತೆ ನಮಗೆ ಏನಕ್ಕೆ ಪ್ರಾಬ್ಲಮ್ ಅಂತ ಹೇಳಿ ಅವ್ರು ಸಾಲ್ಟ್ ಮಾಡ್ಕೊಂಡ್ಬಿಟ್ರೆ ಚೀನಾವನ್ನು ಐಸೋಲೇಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಬಾರಪ್ಪ ನಿನ್ನ ನಿಂತ್ಕೋ, ಇಲ್ಲಿ ಅಲ್ಲೇ ನಿಂತ್ಕೊಂಡಿದ್ದೆ Russia ಒಟ್ಟಿಗೆ, ಬಾ ನಿಂತ್ಕೋ, ನಿನ್ನ ಸಪ್ರೇಟಾಗಿ ನಾನು ನೋಡ್ಕೋತೀನಿ ಅಂತ ಹೇಳಿ ಸಿಂಗಲ್ ಔಟ್ ಮಾಡಿ ಚೀನಾವನ್ನು ಟ್ರಂಪ್ ಮತ್ತು ಅಮೆರಿಕ ಡೀಲ್ ಮಾಡ್ಬೋದು. ಹಂಗೆ ನೋಡೋಕೆ ಹೋದರೆ ಟ್ರಂಪ್ಗೆ ಚೀನಾ ಮೇಲೂ ಬಹಳ ದ್ವೇಷ ಇದ್ದಂಗಿಲ್ಲ ವೈಯಕ್ತಿಕವಾಗಿ. ಯಾಕಂದರೆ ಜಿನ್ಪಿಂಗ್ ಬಹಳ ಸ್ಮಾರ್ಟ್ ಫೆಲೋ, ಅವ್ರ ಜೊತೆ ನಾನು ಮಾತಾಡಿದ್ದೀನಿ ಮುಂಚೆ ಎಲ್ಲ, ಅವರೊಟ್ಟಿಗೆ ಒಟ್ಟಿಗೆ ಕೆಲಸ ಮಾಡೋಕೆ ನಾನು ರೆಡಿ ಇದ್ದೀನಿ, ಬಟ್ ಸ್ವಲ್ಪ ನಮಗೆ ತಗ್ಗಿ ಬಗ್ಗಿ ನಡೆದ್ರೆ ಸಾಕು ಅನ್ನೋ ರೀತಿಲಿ ಇದ್ದಾರೆ ಟ್ರಂಪ್. ಹಾಗಾಗಿ ಚೀನಾ ಜೊತೆಗೂ ಕೂಡ ಚೀನಾ ಏನಾದರೂ ಸ್ವಲ್ಪ ತಗ್ಗಿ ಬಗ್ಗಿ ನಡ್ಕೊಂಡು ಟ್ರಂಪ್ರ ಈ ವ್ಯಾಪಾರಿ ಆಗ್ರಹಗಳಿಗೆ ಸ್ವಲ್ಪ ಬೆಲೆ ಕೊಟ್ಟು ಸಮಾಧಾನ ಮಾಡಿದ್ರೆ ಟ್ರಂಪ್ರನ್ನು, ಚೀನಾ ಜೊತೆಗೂ ಕೂಡ ಬಹಳ ಸಂಘರ್ಷದ ಲಕ್ಷಣ ಏನಿಲ್ಲ. ಆದರೆ ಟ್ರೇಡ್ ವಾರ್ ಎಸ್ಕಲೇಟ್ ಆಯಿತು ಅಂದರೆ, ಟ್ರಂಪ್ರ ಟ್ಯಾರಿಫ್ ನೀತಿಗಳಿಗೆ ಚೀನಾ ಕೂಡ ಕೌಂಟರ್ ಮಾಡ್ತಾ ಹೋಗಿ ಟ್ರಂಪ್ ಬೇಡಿಕೆಗಳನ್ನು ಒಪ್ಪದೇ ಇದ್ದರೆ, ಈ ಟ್ರೇಡ್ ಡೆಫಿಸಿಟ್ ಏನಿದೆ ಚೀನಾ ಮತ್ತು ಅಮೆರಿಕ ನಡುವೆ ಅದು ಬ್ಯಾಲೆನ್ಸಿಗೆ ಬರದೇ ಹೋದರೆ, ಚೈನಾನು ಎಸ್ಕಲೇಟ್ ಮಾಡ್ತಾ ಹೋದರೆ, ಆಗ ಇರಲಿ ಅವ್ರನ್ನ ಏಕಾಂಗಿಯಾಗಿ ನೋಡ್ಕೊಳ್ಳೋಣ ಅಂತ ಹೇಳಿ ಸಿಂಗಲ್ ಔಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಮೆರಿಕಾಗೆ. ಪ್ರತ್ಯೇಕವಾಗಿಟ್ಟು ಚೀನಾವನ್ನು ನೋಡ್ಕೊಳ್ಳೋಕ್ಕಾಗತ್ತೆ. ಅವರೆಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಟ್ರೆ ಭಾಳ ಕಷ್ಟ. ಒಂದು ಕೂಟನೇ ಆಗ್ತಾಯಿತ್ತು, ನಿಮಗೆ ಗೊತ್ತಿರ್ಬೋದು. Russia, ಚೈನಾ, ಅಮೆರಿಕದ ಇನ್ನೊಂದು ಶತ್ರು, ಟ್ರಂಪ್ರ ಅತಿದೊಡ್ಡ ಶತ್ರು ಇರಾನ್, ಪಾಕಿಸ್ತಾನ, ಉತ್ತರ ಕೊರಿಯಾ, ಇವರೆಲ್ಲ ಗುಂಪುಗೂಡ್ತಾ ಇದ್ರು. ಈಗ ಅದನ್ನು ಸ್ವಲ್ಪ ಛಿದ್ರ ಮಾಡ್ದಂಗಾಗತ್ತೆ. Russia ನ ಆ ಕಡೆ ಕರ್ಕೊಂಬಂದ್ಬಿಟ್ರೆ ಇರಾನ್ನ ನೋಡ್ಕೋಬೋದು, ಚೀನಾವನ್ನ ಕೂಡ ನೋಡ್ಕೋಬೋದು. ಚೀನಾ ಜೊತೆಗೂ ಕೂಡ ವ್ಯಾಪಾರದ ವಿಚಾರದಲ್ಲಿ ಚೂರು ಕೊಡು ತೆಗೆದುಕೊಳ್ಳುವಿಕೆ ಆಗಿ ಸ್ವಲ್ಪ ಬ್ಯಾಲೆನ್ಸ್ ಔಟ್ ಆದರೆ ತನ್ನನ್ನು ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟ ಇರಾನನ್ನು ಈಸಿಯಾಗಿ ಟ್ರಂಪ್ ನೋಡ್ಕೋಬೋದು. ಇಲ್ಲಿ ಮೇಲ್ನೋಟಕ್ಕೆ ನಾವು ವಿಶ್ಲೇಷಣೆ ಹಾಗೆ ಮಾಡ್ಬೋದು. ಟ್ರಂಪ್ಗೆ ಇಮ್ಮಿಡಿಯೇಟ್ ಆಗಿ ಈಗ ಅಡ್ರೆಸ್ ಮಾಡಬೇಕಾಗಿರೋದು ಮಿಡಲ್ ಈಸ್ಟ್, ಅಲ್ಲಿ ಇಸ್ರೇಲ್, ಗಾಜಾ ವಿಚಾರ, ಅಲ್ಲಿ ಇರಾನ್ನ ಆಟ, ಗಾಜಾದಲ್ಲೂ ಕೂಡ ಇರಾನ್ನ ಆಟ ಇದೆ, ಮಿಡಲ್ ಈಸ್ಟ್ನಾದ್ಯಂತ ಇರಾನ್ನ ಆಟ ಇದೆ. ಅಣ್ವಸ್ತ್ರ ಮಾಡೋಕೆ ಹತ್ತತ್ರ ಹೊರಟಿದ್ದಾರೆ. ನೋ, ಬಿಡಲ್ಲ, ನರಕ ತೋರಿಸ್ತೀನಿ ಅಣ್ವಸ್ತ್ರ ಮಾಡ್ಕೊಂಡ್ರೆ ಅಂತ ಆಲ್ರೆಡಿ ಇರಾನ್ಗೆ ಬೆದರಿಕೆ ಹಾಕ್ತಾ ಇದ್ದಾರೆ. ಸೊ ಮೋಸ್ಟ್ಲಿ ಇಮಿಡಿಯೇಟ್ ಕನ್ಸರ್ನ್ ಟ್ರಂಪ್ದು ಇರಾನ್ ಇರಬಹುದು. ಅವರು ಸಾಫ್ಟಾಗಿ ಮಾತಾಡದೇ ಇರೋ ಏಕೈಕ ರಾಷ್ಟ್ರ ಅಂದರೆ ಇರಾನ್. ಬೇರೆಯವ್ರ ಜೊತೆಗೆ ಟ್ಯಾರಿಫ್ ಗಿರಿಫ್ ಅಂದರೂ ಕೂಡ ಅವ್ರು ಸ್ವಲ್ಪ ನಮ್ಮ ಜೊತೆಗೆ ನಮಗೂ ಚೂರು ಕೊಟ್ಟು ನಮಗೂ ಚೂರು ಉಳಿಸಿ ಏನಾದರೂ ವ್ಯವಹಾರ ಮಾಡೋಕ್ಕೆ ಬಂದರೆ ನಾನು ರೆಡಿ ಇದ್ದೀನಿ, ಅವರೊಟ್ಟಿಗೆ ಬಿಸ್ನೆಸ್ ಮಾಡೋಕ್ಕೆ ರೆಡಿ ಇದ್ದೀನಿ, ಆ್ಯಸ್ ಯೂಶುವಲ್ ಇರೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಆದರೆ ಗುಂಡು ಹಾರಿಸಿ ಕಿವಿ ಹರಿದಿದ್ರಲ್ಲ ಇರಾನ್ ಅವರು, ಸ್ವಲ್ಪ ಆಗಿದ್ರೆ ಜೀವನೇ ಹೋಗ್ತಾ ಇತ್ತು. ಹಾಗೂ ಅಮೆರಿಕದ ಇಸ್ರೇಲ್ ಜೊತೆಗಿನ ಸ್ಟ್ರಾಟಜಿಕ್ ಸಂಬಂಧ ಮತ್ತು ಮಿಡಲ್ ಈಸ್ಟ್ನ ಓವರ್ ಆಲ್ ಕಂಟ್ರೋಲ್ ವಿಚಾರಕ್ಕೆ ಸಂಬಂಧಪಟ್ಟಂತೂ ಕೂಡ ಇರಾನ್ ವಿಚಾರದಲ್ಲಿ ಅಮೆರಿಕ ಅಗ್ರೆಸಿವ್ ಆಗಿ ಹೋಗೋ ಚಾನ್ಸಸ್ಸೇ ಜಾಸ್ತಿ. ಯಾಕಂದರೆ ಇರಾನ್ನ ಉಳಿದ ಶತ್ರುಗಳು ಕೇವಲ ಇಸ್ರೇಲ್ ಮಾತ್ರ ಅಲ್ಲ, ಆ ಕಡೆಗಿರೋ ಸುನ್ನಿ ಇಸ್ಲಾಮಿಕ್ ಅರಬ್ ರಾಷ್ಟ್ರಗಳು, ಸೌದಿ, UAE ಅವ್ರಿಗೂ ಕೂಡ ಏನು ಬಹಳ ಆಗೋದಿಲ್ಲ. ಸುನ್ನಿ ಅರಬ್ ರಾಷ್ಟ್ರಗಳಿಗೂ ಕೂಡ ಇರಾನ್ ಕಂಡ್ರೆ ಆಗೋದಿಲ್ಲ, ಅವರೆಲ್ಲ ಅಮೆರಿಕದ ಫ್ರೆಂಡ್ಸ್. ಹಾಗಾಗಿ ಮೋಸ್ಟ್ಲಿ ಅಮೆರಿಕ ಮತ್ತು ಟ್ರಂಪ್ ಮೊದಲು ಇರಾನ್ನೇ ನೋಡ್ಕೋಬೋದು ಅಂತ ಅನಿಸ್ತಾ ಇದೆ. ನೋಡಿ ಹೆಂಗೆ ಒಂದಕ್ಕೊಂದು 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 ಕನೆಕ್ಟ್ ಆಗಿ ಹೆಂಗೆ ಬರುತ್ತೆ ನೋಡಿ ವಿಶ್ಲೇಷಣೆ ಮಾಡ್ತಾ ಹೋದರೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಸ್ನೇಹಿತರೆ, ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.